Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಸಂಡೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಸಂಡೇ ದಿವಸ ಬೆಳಗ್ಗೆ ಬೇಗ ಸ್ವಲ್ಪ ಟೆಂಪಲ್ಗೆ ಹೋಗಿ ಬರ್ತಾ ಇದ್ದೀವಿ. ಯಾಕಂದರೆ ಆರೋಗ್ಯ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಬೇಗ ಹೋಗಿ ಬರೋಣ ಅಂತ. ಹಾಗೆ ಸಂಜೆ ಗಣೇಶ ವಿಸರ್ಜನೆ ಇರೋದ್ರಿಂದ ಕೂಡ ಸಂಜೆಗೆ ಲೇಟ್ ಆಗುತ್ತೆ ಮತ್ತು ಟೆಂಪಲ್ಗೆ ಹೋದರೆ ಬರೋದು ಅಂತ ಹೇಳಿಬಿಟ್ಟು ಬೆಳಗ್ಗೆ ಬೇಗನೆ ಹೋದ್ವಿ. ಬೆಳಗ್ಗೆ ಬೇಗನೆ ಹೋದರೆ ಟ್ರಾಫಿಕ್ ಕೂಡ ಏನಿರಲ್ಲ, ಕಡಿಮೆ ಇರುತ್ತೆ, ಬೇಗ ಹೋಗಿ ಬೇಗ ಬರ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಹಾಗೆ ಹೋದ ತಕ್ಷಣ ನೋಡಿ ರಾಯರ ಸೇವೆ ಮಾಡ್ತಾ ಇದ್ದಾರೆ, ದೀಪ ಎಲ್ಲ ತಗೊಂಡು ಯಾರ್ಯಾರು ಅವ್ರ ಸೇವೆಗಳಿದ್ದಾವೆ ಮಾಡ್ಕೊತಾ ಇದ್ದಾರೆ. ಹಾಗೆ ರಾಯರಿಗೆ ಕೂಡ ಇವಾಗ ಅಭಿಷೇಕ ಹಾಗೆ ಎಲ್ಲ ಮಾಡ್ತಾ ಇದ್ದಾರೆ. ಹೋದ ತಕ್ಷಣ ಮಾಡ್ತಿರೋದನ್ನು ಫಸ್ಟ್ ಟೈಮ್ ನೋಡಿದೆ ನಾನು, ಯಾಕಂದರೆ ನಾವು ಯಾವಾಗಲೂ ಇಷ್ಟು ಬೇಗ ಹೋಗಲ್ಲ. ನೋಡಿ ಖುಷಿ ಆಯಿತು, ಚೆನ್ನಾಗಿ ಅನ್ನಿಸ್ತು. ನಾನು ನನ್ನ ಮಗ ಚೆನ್ನಾಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲಿ ಯಾವಾಗಲೂ ತುಂಬ ರಶ್ ಇರುತ್ತೆ, ಮಾರ್ನಿಂಗ್ ಹಾಗೆ ಆಫ್ಟರ್ನೂನ್ ಟೈಮ್ ಅಂತೂ ತುಂಬ ರಶ್ ಇರುತ್ತೆ. ಈವ್ನಿಂಗ್ ಓಕೆ, ಪರವಾಗಿಲ್ಲ, ಬೆಟರ್ ಆ ಥರ ಇರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಈವ್ನಿಂಗ್ ಹೋಗ್ತಾಯಿದ್ದೆ. ಬಟ್ ಈ ಸರಿ ಬೇಗ ಹೋಗಿ ಬರೋಣ, ಅದೇ ಗಣೇಶ ವಿಸರ್ಜನೆ ಇರೋದ್ರಿಂದ ಬೇಗ ಹೋಗಿ ಮನೆಗೆ ರಿಟರ್ನ್ ಆದವು. ಆಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಹಣ್ಣಿತ್ತು, ಇದನ್ನು ಪೊಮೊಗ್ರಾನೆಟ್ ಇದೆ ನೋಡಿ, ಇದು ಬಿಡ್ಸೋಕ್ಕೆ ಬೇಜಾರಾಗ್ಬಿಟ್ಟು ತಂದು ಹಾಗೆ ಇಟ್ಟಿರ್ತೀನಿ, ಎಷ್ಟು ದಿವಸ ಆಗಿರುತ್ತೆ. ಅದಕ್ಕೆ ಇವತ್ತು ಪರವಾಗಿಲ್ಲ ಅಂತ ಕೂತ್ಕೊಂಡು ಬಿಡಿಸ್ತಾ ಇದ್ದೀನಿ. ಇದು ಬಿಡ್ಸೋಕ್ಕೆ ಇಂಟ್ರೆಸ್ಟೇ ಬರೋಲ್ಲ ನನಗಂತೂ. ಸೊ ಅದೇ ಸುಮ್ಮನೆ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ಕೂತ್ಕೊಂಡು ಅದನ್ನ ಬಿಡಿಸ್ತಾ ಕೂತ್ಕೊಂಡೆ, ಇಲ್ಲಾಂದರೆ ಅಲ್ಲೇ ಹಾಳಾಗೋಗುತ್ತೆ ಅದು ಅಂತ ಹೇಳಿ. ಬೇರೆ ಹಣ್ಣುಗಳಾದ್ರೆ ಪರವಾಗಿಲ್ಲ, ಪಟ್ಟಂತ ಕಟ್ ಮಾಡಿ ತಿಂದ್ಬಿಡ್ಬೋದು ಅಷ್ಟೇ. ಇದು ಮಾತ್ರ ಬಿಡಿಸ್ತಾ ಕೂತ್ಕೋಬೇಕಲ್ಲ, ಹಾಗಾಗಿ ಬೇಜಾರಾಗುತ್ತೆ. ಸೊ ಇದೆಲ್ಲ ನೀಟಾಗಿ ಬಿಡಿಸಿ ಕಾಳೆಲ್ಲ ತೆಗೆದು ಬೇರೆ ಬಾಕ್ಸಿಗೆ ಹಾಕಿ ಅದೆಲ್ಲ ತೆಗಿಯೋ ಅಷ್ಟರಲ್ಲಿ ಸಾಕಾಗೋಗುತ್ತೆ. ಅದನ್ನು ಬಿಡಿಸಿ ಕ್ಲೀನ್ ಮಾಡಿ ಎಲ್ಲ ಎತ್ತಿಡೋ ಅಷ್ಟೊತ್ತಿಗೆ ಅದು ತಿನ್ನೋ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ತೆಗೆದ್ಬಿಟ್ಟು ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ಆರೋ ಬಾಕ್ಸಿಗೆ ಹಾಕೋಕ್ಕಾಗುತ್ತೆ ನಾಳೆ ಎಲ್ಲ ಅಂತ ಹೇಳಿಬಿಟ್ಟು. ನಾಳೆ ಮಂಡೇ ಆಗಿರೋದ್ರಿಂದ ಅವನು ಆ್ಯಕ್ಚುಲಿ ಈಗ ವಾರ ಎಲ್ಲ ಸ್ಕೂಲಿಗೆ ಹೋಗಿಲ್ಲ, ಹುಷಾರಿಲ್ಲ ಅಂತೇಳಿ ಮಂಡೇಯಿಂದ ಕಳ್ಸೋಣ ಅಂತ ಹೇಳಿಬಿಟ್ಟು. ಈಗ ಇದು ವೆದರ್ ಇರೋದೇ ಹಾಗೆ, ಮಕ್ಕಳಿಗಾಯಿತು ಎಲ್ಲ ದೊಡ್ಡವ್ರಿಗಾಯಿತು ಎಲ್ಲರಿಗೂ ಫೀವರು ಅದು ಇದು ಅಂತ ಎಲ್ಲ ಹೆಲ್ತ್ ಇಶ್ಯೂ ಆಗ್ತಾಯಿದೆ. ಹಾಗೆ ಟೆಂಪಲ್ಗೆ ಹೋಗಿ ಬಂದುಬಿಟ್ಟು ನನ್ನ ಡೈಲಿ ರೂಟೀನ್ ಏನಿದೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಈವ್ನಿಂಗ್ ಅಷ್ಟೊತ್ತಿಗೆ ಕೆಳಗಡೆ ಹೋದ್ವಿ. ಗಣೇಶ ವಿಸರ್ಜನೆ ಇರೋದ್ರಿಂದ ಗಣೇಶಗೆ ಎಲ್ಲ ಪೂಜೆ ಎಲ್ಲ ಮಂಗಳಾರತಿ ಎಲ್ಲನೂ ಆದ್ರ ಮೇಲೆ ಗಣೇಶನ ವಿಸರ್ಜನೆ ಮಾಡೋಕ್ಕೆ ರೆಡಿ ಆಗಿಬಿಡ್ತು ಎಲ್ಲನೂ.
ಜೈ ಗಣೇಶ್.
ನಾವು ಈ ಸತಿ ಫೈವ್ ಡೇಸ್ ಕೂರಿಸಿದ್ವಿ ಗಣೇಶನ. ಲಾಸ್ಟ್ ಟೈಮು ತ್ರೀ ಡೇಸ್ ಅಷ್ಟೇ ಆಗಿರೋದ್ರಿಂದ ಲಾಸ್ಟ್ ಇಯರಿಂದ ನಾವು ಸ್ಟಾರ್ಟ್ ಮಾಡಿರೋದು ಕೂರ್ಸೋಕ್ಕೆ. ಮತ್ತು ನಮ್ಮದು ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಮಂಗಳಾರತಿ ಎಲ್ಲ ಆದ್ರ ಮೇಲೆ ಸ್ವಲ್ಪ ಪಟಾಕಿ ಎಲ್ಲ ಹೊಡೆದ್ರು. ಗಣೇಶ ವಿಸರ್ಜನೆ ಆಗೋಕ್ಕಿಂತ ಮುಂಚೆ ಪಟಾಕಿ ಎಲ್ಲ ಹೊಡೆದ್ಬಿಟ್ಟು ಗಣೇಶನ ವಿಸರ್ಜನೆಗೆ ಅಂತ ಎತ್ಕೊಂಡು ಹೊರಡ್ತಾ ಇದ್ದಾರೆ. ಇನ್ನೇನು ಗಣೇಶನ ವಿಸರ್ಜನೆ ಮಾಡ್ತಾರೆ ಅನ್ನೋ ಟೈಮಲ್ಲಿ ನಾನು ಆರೋಗ್ಯ ಸ್ವಲ್ಪ ಗಣೇಶನ ಮುಟ್ಟೋಕ್ಕೆ ಹೇಳಿದೆ ವಿಸರ್ಜನೆಗಿಂತ ಮೊದಲು. ಯಾಕಂದರೆ ಗಣೇಶನ ಕಳಿಸೋಷ್ಟೊತ್ತಿಗೆ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಕೂಡ ಗಣೇಶಂದು ಆಶೀರ್ವಾದ ಸಿಗುತ್ತೆ ಅಂತ ನಂಬಿಕೆ ನನಗೆ. ಸೊ ಹಾಗಾಗಿ ನೀನು ಕೂಡ ಸ್ವಲ್ಪ ಹೊತ್ತು ಹಿಡ್ಕೊ ಅಂತ ಹೇಳಿದೆ. ಹಿಡ್ಕೊಂಡ ಅವನು, ನನಗೂ ಖುಷಿ ಆಯಿತು, ಅವನಿಗೂ ಖುಷಿ ಆಯಿತು. ಆಮೇಲೆ ಗಣೇಶನ ವಿಸರ್ಜನೆ ಟೈಮ್ ಆಯಿತು. ನಾನು ಕೂಡ ಗೌರಿನ ಸ್ವಲ್ಪ ಹೊತ್ತು ಹಿಡ್ಕೊಂಡೆ.
ಯಾಕಂದರೆ ಅದು ಗೌರಿನ ಕಳಿಸೋಷ್ಟೊತ್ತಿಗೆ ಹಿಡ್ಕೊಂಡ್ರೆ ನಮಗೂ ಕೂಡ ಒಂಚೂರು ಮನಸ್ಸಿಗೆ ಸಮಾಧಾನ. ಹಾಗಾಗಿ ನಾನು ಕೂಡ ಸ್ವಲ್ಪ ಹೊತ್ತು ಹಿಡ್ಕೊಂಡು ಆಮೇಲೆ ಇವೆಲ್ಲ ವಿಸರ್ಜನೆ ಎಲ್ಲ ಮಾಡಿಕೊಂಡು ಬಂದ್ವಿ. ಬಂದಮೇಲೆ ಎಲ್ಲ ಮಕ್ಕಳು ಸ್ವಲ್ಪ ಗೇಮ್ಸ್ ಆಡಿದ್ರು. ನೋಡಿ, ಮ್ಯೂಸಿಕಲ್ ಚೇರ್ ಆಡ್ತಾ ಇದ್ದಾರೆ. ಇವಳು ನೋಡಿ ಚೀಟ್ ಮಾಡಿ ಅವಳು ಆಲ್ರೆಡಿ ಔಟ್ ಆಗಿದ್ದಾಳೆ, ಆದ್ರೂ ಬಂದು ಆರವ್ ಕೂತ್ಕೊಳ್ಳೋ ಪ್ಲೇಸಲ್ಲಿ ಬಂದು ಕೂತ್ಕೊಂಡ್ಳು. ಅದಕ್ಕೆ ಆರವ್ ಇವಳು ನಂಗೆ ಚೀಟಿಂಗ್ ಮಾಡ್ತಿದ್ದಾಳೆ, ಔಟ್ ಆಗಿದ್ದಾಳೆ, ಆದರೂ ಬಂದು ಕೂತ್ಕೊಂಡಿದ್ದಾಳೆ, ನನ್ನ ಪ್ಲೇಸ್ ಇದು ಅಂತ ಅವಳನ್ನ ಎಬ್ಬಿಸ್ಬಿಟ್ಟು ಕಳಿಸ್ದ. ಆ್ಯಕ್ಚುಲಿ ಈ ಥರ ಮೂಮೆಂಟಲ್ಲೇ ಗಣೇಶ ಹಬ್ಬ, ಈ ಥರ ಏನಾದ್ರು ಹಬ್ಬ ಬಂದಾಗಲೇ ಅಪಾರ್ಟ್ಮೆಂಟ್ ಎಲ್ಲರೂ ಸಿಗೋದು, ಮಕ್ ಅಂದರೆ ಭೇಟಿ ಆಗೋದು, ಎಲ್ಲರೂ ಹೊರಗಡೆ ಬರೋದು. ಇಲ್ಲ ಅಂದರೆ ಅವ್ರವ್ರ ಕೆಲಸ ಅಂತ ಅವ್ರವ್ರ ಟೈಮಿಂಗಲ್ಲಿ ಮನೇಲಿ ಟೈ ವರ್ಕು ಅದು ಇದಂತ ಆಗ್ತಾ ಇರುತ್ತೆ. ಈ ಥರ ಏನಾದ್ರು ಫೆಸ್ಟಿವಲ್ಸ್ ಬಂದರೆ ಎಲ್ಲರೂ ಮಿಂಗಲ್ ಆಗ್ತೀವಿ, ಶೇರ್ ಮಾಡ್ಕೊತೀವಿ. ಸೊ ಆವಾಗ ಎಲ್ಲರೂ ಭೇಟಿ ಆಗ್ತೀವಲ್ಲ, ಅದೊಂದು ಚೆಂದ. ಮಕ್ಕಳು ಕೂಡ ಅಷ್ಟೇ, ಮಕ್ಕಳಿಗೆ ಹಾಲಿಡೇ ಇರುತ್ತೆ, ಹಾಗೆ ಗಣೇಶದ್ದು ಎಲ್ಲ ಮಕ್ಕಳು ಸೇರಿಬಿಟ್ಟು ಡ್ಯಾನ್ಸು ಅದು ಇದು ಮಾಡೋದು ತುಂಬ ಎಂಜಾಯ್ ಮಾಡ್ತಾರೆ ಮಕ್ಕಳು, ಹಾಗೆ ನಾವು ಕೂಡ. ಸೊ ಇದು ಮ್ಯೂಸಿಕಲ್ ಚೇರೆಲ್ಲ ಆದ್ರ ಮೇಲೆ ಇದು ನೋಡಿ, ಈ ಥರ ಲೆಮನ್ನ ಸ್ಪೂನಲ್ಲಿ ಇಟ್ಕೊಂಬಿಟ್ಟು ಲೈನ್ನ ಟಚ್ ಮಾಡಬೇಕು. ನಮ್ಮ ಆರು ನೋಡಿ ಸ್ಪೂನ್ಗೆ ಕೈ ಹಿಡ್ದವನು ಕೈಯೇ ಬಿಡಲಿಲ್ಲ, ಹೋಗ್ಬಿಟ್ಟು ಹೋಗಿ ರಿಟರ್ನ್ ಆಗಿ ತಾನೇ ವಿನ್ ಅಂತ ಹೇಳ್ಬಿಟ್ಟು ಫಸ್ಟ್ ಕೈ ಹಿಡ್ಕೊಂಡು ಮುಂದೆ ಹೋಗಿ ರಿಟರ್ನ್ ಬಂದುಬಿಟ್ಟ. ನೋಡಿ ಯಾವ ಥರ ಹೋಗ್ತಾನೆ ಅಂತ ಹೇಳ್ಬಿಟ್ಟು. ಆರವ್ ಚೀಟಿಂಗ್ ಮಾಡ್ತಿದ್ಯಾ ಅಂತ ಎಲ್ಲ ಮಕ್ಕಳು ಕೂಗ್ತಾ ಇದ್ವು. ಅವ್ನು ಕೇಳಲೇ ಇಲ್ಲ, ಹಂಗೆ ಕೈ ಹಿಡ್ಕೊಂಡು ನೋಡಿ ಹೆಂಗೆ ಹೋಗ್ತಾನೆ ಅಂತ. ಹಾಗೆ ಲೆಮನ್ ಬಿಡಲೇ ನೋಡಿ, ಸ್ಪೂನು ಸ್ಪೂನ್ ಮತ್ತು ಲೆಮನ್ನ ಕೈಯಿಂದ ಹಿಡ್ಕೊಂಡವನು ಕೈ ಬಿಡದೆ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿದ್ದ. ಜಸ್ಟ್ ಸ್ಪೂನ್ನ ಡ ಅವನು ಬಾಯಿಗೆ ಟಚ್ ಮಾಡ್ಕೊಂಡಿದ್ದ ಅಷ್ಟೇ, ಅವನೇನು ಬಾಯಿಂದ ಏನು ಬ್ಯಾಲೆನ್ಸ್ ಮಾಡಿಲ್ಲ, ಹಲ್ಲಲ್ಲಿ ಇಟ್ಕೋಬೇಕಿತ್ತು ಅದನ್ನು. ಬಟ್ ನೋಡಿ ಹೇಗೆ ಕೈಯಲ್ಲಿ ಹಿಡ್ಕೊಂಡು ನೋಡಿ, ಜಸ್ಟ್ ಒಂದು ಟೂ ಸ್ಟೆಪ್ಸ್ ಬಂದ ಮುಂದೆ ಅಷ್ಟೇ. ಆಮೇಲೆ ಆಗಲಿ ಗೇಮ್ ಸ್ಟಾರ್ಟ್ ಆದಮೇಲೆ ಸ್ಟಾರ್ಟ್ ಮಾಡಿಬಿಟ್ಟ ಅವನು. ಅವನದು ಏನಿದೆ ಅದನ್ನು ನೋಡಿ ಎಲ್ಲ ಮಕ್ಕಳು ಹೇಗೆ ಹಿಡ್ಕೊಂಡಿದ್ದಾರೆ, ಇವನು ನೋಡಿ ಹೆಂಗೆ ಹಿಡ್ಕೊಂಡ್ಬಿಟ್ಟಿದ್ದಾನೆ. ಮತ್ತು ಅವ್ನು ಹೇಳಿದ್ರೆ ಕೇಳೋದೇ ಇಲ್ಲ ನೋಡಿ. ನೋಡಿ ಅವನ್ನ ತಳ್ಳಿಬಿಟ್ಟು ಮುಂದೆ ಹೋಗ್ತಾನೆ ತಾನು, ಹೋಗಿ ಮುಂದೆ ಟಚ್ ಮಾಡಿ ಎಲ್ಲರಿಗಿಂತ ಮುಂಚೆ ಓಡಿ ಬರ್ತಾನೆ ಕೈ ಹಿಡ್ಕೊಂಡು. ನೋಡಿ ಇದು ಗೇಮ್ ಒಂದು ಯಾವ ಥರ ವಿನ್ ಆಗಿಬಿಟ್ಟ ನೋಡಿ, ಫಸ್ಟ್ ಬಂದುಬಿಟ್ಟ ಅವನೇ, ಚೀಟಿಂಗ್ ಮಾಡಿ ಮುಂದೆ ಬಂದುಬಿಟ್ಟಿದ್ದಾನೆ ಆರವು. ಹಾಕಿ ನಾವು ಕೂಡ ಲೇಡೀಸ್ ಎಲ್ಲ ಸೇರಿಬಿಟ್ಟು ನಮಗೂ ಕೂಡ ಒಂದು ರೌಂಡ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಕೂಡ ಆಡಿದ್ವಿ. ಜೆಂಟ್ಸು ಎಲ್ಲರೂ ಎಲ್ಲರೂ ಒಂದೊಂದು ರೌಂಡ್ ಎಲ್ಲರದು ಆಯಿತು. ಮಕ್ಕಳು, ನಾವು, ಜೆಂಟ್ಸು ಎಲ್ಲನೂ ಎಲ್ಲರೂ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು ಗೇಮ್ಸ್ ಎಲ್ಲ. ನಾವು ಕೂಡ ಮ್ಯೂಸಿಕಲ್ ಚೇರಿ ಎಲ್ಲ ಆಡಿದ್ರ ಮೇಲೆ ಮಕ್ಕಳು ಮತ್ತೆ ಸ್ವಲ್ಪ ಗೇಮ್ಸ್ ಅದು ಇದು ಅಂತ ಎಲ್ಲ ಬೇರೆ ಗೇಮ್ಸ್ಗಳನ್ನ ಕಂಡಕ್ಟ್ ಮಾಡಿದ್ರು. ಚೆನ್ನಾಗಿ ಎಂಜಾಯ್ಮೆಂಟ್ ಆಯಿತು ಮಕ್ಕಳಿಗೆ, ನಮಗೆ ಎಲ್ಲರಿಗೂ. ಹಾಗೆ ಗಣೇಶ ಕೂಡ ಹೋಗಿದ್ದು ಸ್ವಲ್ಪ ಬೇಜಾರಾಗುತ್ತೆ ಲಾಸ್ಟ್ ಡೇ ಫೈವ್ ಡೇಸ್ ಇಟ್ಕೊಂಡ್ಬಿಟ್ಟು.
ಇನ್ನು ಮತ್ತೆ ನಾಳೆಯಿಂದ ಎಲ್ಲರೂ ಅವ್ರವ್ರ ಡ್ಯೂಟೀಲಿ ಬ್ಯುಸಿ ಆಗಿಬಿಡ್ತಾರೆ ಎಲ್ಲರೂ, ಯಾರೂ ಒಬ್ರಿಗೊಬ್ರು ಸಿಗಲ್ಲ. ಹಾಗೆ ಏನಿದೆ ಮತ್ತು ಹಬ್ಬ, ನೆಕ್ಸ್ಟ್ ಹಬ್ಬ ಬರೋವರೆಗೂ ವೆಯ್ಟ್ ಮಾಡಬೇಕು ಎಲ್ಲ ಮತ್ತೆ ಸಿಗೋಕ್ಕೆ, ಎಂಜಾಯ್ ಮಾಡೋಕ್ಕೆ, ಎಲ್ಲರೂ ಮಿಂಗಲ್ ಆಗೋಕ್ಕೆ. ಹಾಗೆ ಫುಡ್ ಕೂಡ ಪ್ರಿಪೇರ್ ಮಾಡಿದರು. ಫುಡ್ಡು ಮಧ್ಯಾಹ್ನನೂ ಇತ್ತು, ಹಾಗೆ ನೈಟ್ ಕೂಡ ಊಟದ್ದೆಲ್ಲ ವ್ಯವಸ್ಥೆ ಮಾಡಿದರು. ಸೊ ಹಾಗಾಗಿ ಮನೇಲೇನು ಅಡುಗೆ ಏನು ಮಾಡೋಕ್ಕೆ ಹೋಗಿರಲಿಲ್ಲ ಎಲ್ಲರೂ. ಆಮೇಲೆ ಇನ್ನೊಂದು ಹೊಸ ಗೇಮ್ ಆಡ್ತಾ ಇದ್ದಾರೆ. ಈ ಗೇಮ್ನ ಆಡ್ ಆಡಬೇಕಾದ್ರೆ ಅವಳು ಸಣ್ಣ ಮಗು ಇದೆ, ಬಂದು ಬಂದು ಮಧ್ಯೆ ಮಧ್ಯೆ ಬಾಲ್ ಹಾಕ್ಬಿಟ್ಟು ಅವ್ರು ಹಾಕೋಕ್ಕಿಂತ ಮುಂಚೆ ಇವಳು ಹಾಕಿ ಎಲ್ಲನೂ ಬೀಳಿಸ್ತಾ ಇದ್ಲು. ಅದೊಂಥರ ನೋಡೋಕ್ಕೆ ಚೆನ್ನಾಗಿತ್ತು. ಈ ಮಡಲಲ್ಲಿ ಎರಡು ಸಣ್ಣ ಸಣ್ಣ ಮಕ್ಕಳೆಲ್ಲ ಇದ್ವಲ್ಲ, ಮಧ್ಯೆ ಮಧ್ಯೆ ಈ ದೊಡ್ಡ ಮಕ್ಕಳಿಗೆಲ್ಲ ಡಿಸ್ಟರ್ಬ್ ಮಾಡಿಕೊಂಡು ಏನೋ ಒಂಥರ ಎಂಜಾಯ್ಮೆಂಟು ಚೆನ್ನಾಗಿತ್ತು. ಹಾಗೆ ಆರೋ ಕೂಡ ನೋಡಿ ಒಂದೇ ಬಾಲಲ್ಲಿ ಮೇಲ್ಗಡೆ ಫಸ್ಟ್ ಒನ್ನ ಬೀಳಿಸ್ಬಿಟ್ಟ. ಇದು ಆ್ಯಕ್ಚುಲಿ ಹತ್ತಿರ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ ನಮ್ಮ ಮಕ್ಕಳಿಗೆ, ಬಟ್ ಮಕ್ಕಳಿಗೆ ಆ ಡಿಸ್ಟೆನ್ಸ್ ಕರೆಕ್ಟಾಗಿರುತ್ತೆ, ನಮಗೆ ಹತ್ತಿರ ಅನಿಸುತ್ತಷ್ಟೇ. ಒಂದು ಬಾಲ್ನ ಹಾಕಿ ಒಂದು ಸರಿ ಬೀಳಿಸ್ತಾ, ನೆಕ್ಸ್ಟ್ ಟೈಮು ಅವ್ನಿಗೆ ಹಾಕೋಕ್ಕಾಗಲಿಲ್ಲ, ಮಿಸ್ ಆಯಿತು ನೋಡಿ. ಹತ್ತಿರ ಏನಿಲ್ಲ, ಅದು ಕರೆಕ್ಟಾಗಿದೆ ಆ ಮಕ್ಕಳಿಗೆ ಅಂತ ಅವಾಗ ಅನ್ನಿಸ್ತು ನನಗೆ. ಅವರು ಮತ್ತೆ ಒಂದು ಸರಿ ಮ್ಯೂಸಿಕಲ್ ಚೇರ್ನ ಆಡಿದ್ರು ಮಕ್ಕಳೆಲ್ಲ. ಒಂದು ಸರಿ ಆಡಿಬಿಟ್ಟು ಅವ್ರಿಗೆ ಏನೂ ಸಮಾಧಾನ ಆಗಲಿಲ್ಲ. ಹಾಗಾಗಿ ಮತ್ತೆ ಎಲ್ಲ ಆಟ ಆಡಿ ಇವನು ನೋಡಿ ಒಂದು ತ್ರೀ ಮೆಂಬರ್ಸ್ ಉಳ್ಕೊಂಡಿದ್ದಾರೆ. ಈ ತ್ರೀ ಮೆಂಬರ್ಸಲ್ಲಿ ಯಾರು ವಿನ್ ಆಗ್ತಾರೆ ಅಂತ ನೋಡಬೇಕು. ಮತ್ತು ಇನ್ನೊಂದು ಏನು ಮಜಾ ಇರುತ್ತೆ ಗೊತ್ತಾ, ಈ ಮಕ್ಳು ಆಡೋಷ್ಟೊತ್ತಿಗೆ ಎಲ್ಲ ಮಕ್ಕಳಿಗೆ ಅರ್ಥನೇ ಆಗಲ್ಲ ಅದು ಗೇಮು, ನಾವು ಲೂಸರ್ ಆಗ್ತೀವಿ ಅಂತ ಹೇಳ್ಬಿಟ್ಟು. ಅವ್ರುಗಳು ಅವ್ರವ್ರ ಟೈಮ್ ಬಂದಾಗ ಅವ್ರವ್ರು ಲೂಸರ್ ಆಗಿಬಿಟ್ರೆ ಪ್ರತಿ ಮಕ್ಕಳು ಅಳೋದು, ಬೇಜಾರು ಮಾಡ್ಕೊಳ್ಳೋದು ಕಾಮನ್ ಆಗಿಬಿಟ್ಟಿರತ್ತೆ. ಇಲ್ಲಿನೂ ಅಷ್ಟೇ ಹಾಗೆ ಆಯಿತು. ಎಲ್ಲ ಮಕ್ಕಳು ಅವ್ರವ್ರು ಔಟ್ ಆದಾಗ ಎಲ್ಲರೂ ಔಟು ಅಂತ ಬೇಜಾರು ಮಾಡ್ಕೊಳ್ಳೋದು, ಆಮೇಲೆ ಅಳೋದು, ಇದೇ ಕೆಲಸ ಮಕ್ಕಳದು. ಇವರು ಕೂಡ ಎಲ್ಲ ಮಕ್ಕಳು ಅದೇ ಥರ ಮಾಡಿದ್ರು, ಅಳೋದು ಎಲ್ಲ ಎಲ್ಲ ಮಕ್ಕಳ ಸಮಾಧಾನ ಮಾಡಿ ಇವ್ರು ಲಾಸ್ಟಿಗೆ ತ್ರೀ ಪೀಪಲ್ಸ್ ಉಳಿದಿದ್ದಾರೆ, ಇವರು ಕೂಡ ಆಟ ಆಡ್ತಿದ್ದಾರೆ. ಒಟ್ನಲ್ಲಿ ಚೆನ್ನಾಗಿತ್ತು ಎಲ್ಲನೂ. ನಾವು ಟೋಟಲಾಗಿ ಎಂಜಾಯ್ ಮಾಡಿದ್ವಿ. ಲಾಸ್ಟ್ ಡೇ ಸಂಡೇ ಆಗಿರೋದ್ರಿಂದ ಅದರಲ್ಲೂ ಎಲ್ಲರೂ ಆಫೀಸೆಲ್ಲ ಇರಲ್ವಲ್ಲ, ಸೊ ಅದು ಚೆನ್ನಾಗಿತ್ತು. ಸ್ಯಾಟರ್ಡೆ ಸಂಡೇ ಎಲ್ಲನೂ ಗೇಮ್ಸ್ ಕಂಡಕ್ಟ್ ಮಾಡೋಕ್ಕೆ, ಹಾಗೆ ವಿಸರ್ಜನೆ ಟೈಮ್ಗೆ ಎಲ್ಲನೂ ಕರೆಕ್ಟಾಗಿತ್ತು. ಸೊ ಎಲ್ಲರೂ ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬರೂ ಯಾರೂ ಮಿಸ್ ಮಾಡದೇ ಇರೋ ಪಾರ್ಟಿಸಿಪೇಟ್ ಮಾಡಿದರು ಇದರಲ್ಲಿ, ಗಣೇಶ ವಿಸರ್ಜನೆ ಹಾಗೆ ಗೇಮ್ ಕಂಡಕ್ಟ್ ಮಾಡೋದ್ರಲ್ಲಿ, ಹಾಗೆ ಫುಡ್ ಪ್ರಿಪ್ರೇಷನ್, ಹಾಗೆ ಎಲ್ಲನೂ ಓವರಾಲ್ ಎಲ್ಲನೂ ಚೆನ್ನಾಗಾಯಿತು. ಸೊ ಇದಾಗಿತ್ತು ನಮ್ಮ ಗಣೇಶ ವಿಸರ್ಜನೆ ಬ್ಲಾಗ್ ಸಂಡೇ ದಿವಸ. ಹಾಗೆ ನನ್ನ ಚಾನಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ಮಿನಿ ಬ್ಲಾಗೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.